ಹಲೋ ವೀಕ್ಷಕರೇ, ನಮಸ್ಕಾರ. ತಮ್ಮೆಲ್ಲರಿಗೂ ಮತ್ತೊಮ್ಮೆ ಭಾಗ್ಯ ಟಿವಿಗೆ ಸ್ವಾಗತ ಸುಸ್ವಾಗತ ಕೋರ್ತಾ ಇದ್ದೀವಿ. ಭಾಗ್ಯ ಮತ್ತು ಗಿರೀಶ್. ಸ್ನೇಹಿತರೆ, ಹಬ್ಬ ಹಬ್ಬ ಗಣಪತಿ ಹಬ್ಬ, ಎಲ್ಲೆಲ್ಲೂ ಗಣಪತಿಯ ಸಂಭ್ರಮ. ರಸ್ತೆನಲ್ಲೂ ಮನೆಯಲ್ಲೂ ಮನಸ್ಸಿನಲ್ಲೂ ಎಲ್ಲ ಕಡೆನೂ ಏನೋ ಒಂದು ದೊಡ್ಡ ಮಟ್ಟದ ಸಂಭ್ರಮ. ಈ ಸಮಯದಲ್ಲಿ ಈ ಒಂದು ಹಬ್ಬದ ವಾತಾವರಣದಲ್ಲಿ ಅನೇಕ ರೀತಿಯಾದಂಥ ಭಕ್ಷ್ಯ ಭೋಜನನ ಮಾಡಿ ಪ್ರಸಾದನ ಮಾಡಿ ದೇವರಿಗೆ ನೈವೇದ್ಯ ಮಾಡ್ತಕ್ಕಂಥದ್ದು, ಹಾಗೆ ಪ್ರಸಾದವಾಗಿ ನಾವು ಸ್ವೀಕರಿಸ್ತಕ್ಕಂಥದ್ದು ವಾಡಿಕೆ ಅಲ್ವಾ. ಇವತ್ತಿನ ವಿಡಿಯೋದಲ್ಲಿ ಗಣೇಶನಿಗೆ ಬಹಳ ಇಷ್ಟವಾದಂಥ ಕಡಲೆಕಾಳಿನ ಉಸ್ಲಿನ ಯಾವ ರೀತಿ ಮಾಡೋದು ಅಂತ ತಿಳಿಸ್ಕೊಡ್ತಾ ಇದ್ದೀವಿ. ಬನ್ನಿ, ಸೊಗಸಾಗಿ, ಸರಳವಾಗಿ, ರುಚಿಕರವಾಗಿ ಏನೆಲ್ಲ ಪದಾರ್ಥಗಳನ್ನು ಉಪಯೋಗಿಸಿ ಉಸ್ಲಿನ ಮಾಡ್ಬೋದು ಅಂತ ಈಗ ನೋಡೋರಂತೆ. ನೋಡಿ, ನಾವಿಲ್ಲಿ ಒಂದು ಕಪ್ ಅಳತೆಯ ಕಡಲೆಕಾಳನ್ನು ತೊಗೊಂಡಿರ್ತಕ್ಕಂಥದ್ದು. ಈಗ ಈ ಕಡಲೆಕಾಳನ್ನು ಎಂಟರಿಂದ ಹತ್ತು ಗಂಟೆಗಳ ಕಾಲ ನೆನೆಸ್ಬೇಕಾಗತ್ತೆ. ಅದಕ್ಕೋಸ್ಕರ ಮತ್ತೊಂದು ಬಟ್ಲನ್ನ ತೊಗೊಂಡು ಬಟ್ಲಿಗೆ ಕಡಲೆಕಾಳನ್ನು ಹಾಕಿ, ಕಡಲೆಕಾಳು ಮುಳುಗುವಷ್ಟು ನೀರನ್ನು ಹಾಕಿ ಸರಿಸುಮಾರು ಎಂಟರಿಂದ ಹತ್ತು ಗಂಟೆಗಳ ಕಾಲ ಇದನ್ನು ನೆನೆಸ್ಬೇಕಾಗತ್ತೆ. ಚೆನ್ನಾಗಿ ನೆನೆಲಿ. ನೆಂದಾದ ನಂತರ ಯಾವ ರೀತಿ ಉಬ್ಬಿರುತ್ತೆ ಅಂತ ನೋಡೋರಂತೆ. ಓವರ್ ನೈಟು ಅಂದರೆ ರಾತ್ರಿ ಇಡೀ ನೆಂದಿರ್ತಕ್ಕಂಥದ್ದು. ಸರಿಸುಮಾರು ಎಂಟರಿಂದ ಹತ್ತು ಗಂಟೆಗಳ ಕಾಲ ಕಡಲೆಕಾಳನ್ನು ನೆನೆಸಿರ್ತಕ್ಕಂಥದ್ದು. ನೋಡಿ, ಕಡಲೆಕಾಳು ಬಹಳ ಚೆನ್ನಾಗಿ ನೆಂದು ಉಬ್ಬಿರ್ತಕ್ಕಂಥದ್ದು. ನೆನೆಯೋದಕ್ಕೆ ಮುಂಚೆ ಕಡಲೆಕಾಳು ಎಷ್ಟು ಗಟ್ಟಿಯಾಗಿರುತ್ತೋ ನೆಂದಾದ್ಮೇಲೆ ಅಷ್ಟೇ ಮೃದು ಆಗುತ್ತೆ. ಕಡಲೆಕಾಳು ಚೆನ್ನಾಗಿ ನೆಂದಿರೋದ್ರಿಂದ ಒಂದರಿಂದ ಎರಡು ಬಾರಿ ನೀಟಾಗಿ ವಾಶ್ ಮಾಡಿ, ಅಂದರೆ ತೊಳೆದು ತದನಂತರ ಕುಕ್ಕರ್ಗೆ ಹಾಕ್ಕೋಬೇಕಾಗತ್ತೆ. ನೋಡಿ, ನಾವು ನೆನೆಸಿದಂಥ ಒಂದು ಕಪ್ ಅಳತೆಯ ಕಡಲೆಕಾಳು ಚೆನ್ನಾಗಿ ನೆಂದು ಎರಡು ಕಪ್ ಅಳತೆಯಷ್ಟು ಉಬ್ಬಿರ್ತಕ್ಕಂಥದ್ದು. ಈಗ ಈ ಕಡಲೆಕಾಳನ್ನ ಕುಕ್ಕರ್ಗೆ ಹಾಕಿ, ಈಗ ಕುಕ್ಕರ್ಗೆ ಒಂದು ಕಪ್ ಅಳತೆ ಅಂದರೆ ಕಾಲು ಲೀಟ್ರಷ್ಟು ನೀರನ್ನು ಹಾಕಿ, ಜೊತೆಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಹಾಕಿ ಕುಕ್ಕರ್ ಲಿಡ್ಡನ್ನು ಮುಚ್ಚಿ ಎರಡು ವಿಸಲು ಕೂಗಿಸ್ಕೊಂಡು ಒಂದು ಕಡಲೆಕಾಳನ್ನು ಬೇಯಿಸ್ಕೋಬೇಕಾಗತ್ತೆ. ಓಕೆ ವೀಕ್ಷಕರೇ, ಇಲ್ಲಿ ಕುಕ್ಕರು ಎರಡು ವಿಸಲ್ ಬಂದಾಯಿತು. ತಾವು ಬೇಕಿದ್ರೆ ಒಂದು ವಿಸಲ್ಲು ಎಕ್ಸ್ಟ್ರಾ ಅಂದರೆ ಮೂರು ವಿಸಲ್ನ ಕೂಗಿಸ್ಕೋಬೋದು. ಈಗ ಫ್ಲೇಮನ್ನು ಆಫ್ ಮಾಡ್ಕೊಳ್ಳೋಣ. ಕುಕ್ಕರು ಕಂಪ್ಲೀಟಾಗಿ ತಣ್ಣಗಾಗಲಿ. ಈಗಿಲ್ಲಿ ಕುಕ್ಕರು ಕಂಪ್ಲೀಟಾಗಿ ತಣ್ಣಗಾಗಿರ್ತಕ್ಕಂಥದ್ದು. ಹಾಗೆ ತಾವಿಲ್ಲಿ ನೋಡ್ತಾ ಇರ್ಬೋದು, ಕಡಲೆಕಾಳು ಸಹ ಬಹಳ ಚೆನ್ನಾಗಿ ಬೆಂದಿರ್ತಕ್ಕಂಥದ್ದು. ಈಗ ಈ ಕಡಲೆಕಾಳು ಬೆಂದು ಹೆಚ್ಚುವರಿ ಇರ್ತಕ್ಕಂಥ ನೀರನ್ನು ಬೇರ್ಪಡಿಸ್ಕೋಬೇಕಾಗತ್ತೆ. ಹಾಗೆ ಒಗ್ಗರಣೆಯನ್ನು ಸಿದ್ಧ ಮಾಡ್ಕೋಬೇಕಾಗತ್ತೆ. ಬನ್ನಿ ಆಗಿದ್ರೆ ಈಗ ಈ ಕಡಲೆಕಾಳು ಉಸ್ಲಿಗೆ ಬೇಕಾದಂಥ ಒಗ್ಗರಣೆಯನ್ನು ಸಿದ್ಧ ಮಾಡ್ಕೊಳ್ಳೋಣ. ಕಡಲೆಕಾಳು ಉಸ್ಲಿಗೆ ಬೇಕಾದಂಥ ಒಗ್ಗರಣೆ ಮಾಡೋದಕ್ಕೋಸ್ಕರ ಒಂದು ಬಾಣಲಿನ ಬಿಸಿ ಮಾಡ್ಕೊಳ್ಳೋಣ. ನಂತರ ಬಿಸಿಯಾದಂಥ ಬಾಣಲಿಗೆ ಎರಡು ಟೇಬಲ್ ಸ್ಪೂನ್ ಅಷ್ಟು ಎಣ್ಣೆನ ಹಾಕಿ ಎಣ್ಣೆನ ಬಿಸಿ ಮಾಡ್ಕೋಬೇಕಾಗತ್ತೆ. ನಾವಿಲ್ಲಿ ನಮ್ಮ ಅಡುಗೆಗಳಲ್ಲಿ ಸನ್ಪ್ಯೂರ್ ಅವರ ಫಿಸಿಕಲಿ ರಿಫೈನ್ಡ್ ಸನ್ಫ್ಲವರ್ ಆಯಿಲನ್ನು ಬಳಸ್ತಾ ಇರ್ತಕ್ಕಂಥದ್ದು. ಏಕೆಂದರೆ ಈ ಎಣ್ಣೆಯಲ್ಲಿ ರಿಚ್ ಆಗಿರ್ತಕ್ಕಂಥ ವೈಟಮಿನ್ಸ್ ಎ, ಡಿ, ಇ ಹೇರಳವಾಗಿದೆ. ಹಾಗೆ ಈ ಎಣ್ಣೆಯಲ್ಲಿ ಯಾವುದೇ ರೀತಿಯಾದಂಥ ಕೆಮಿಕಲ್ಸ್ ಇಲ್ಲ, ಹೆಚ್ಚು ಕೊಲೆಸ್ಟ್ರಾಲ್ ಅಂಶ ಸಹ ಇರೋದಿಲ್ಲ. ಹಂಡ್ರೆಡ್ ಪರ್ಸೆಂಟ್ ಪ್ಯೂರಿಟಿ ಆದಂಥ ಎಣ್ಣೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಭಾರತದ ಏಕಮಾತ್ರ ಪೇಟೆಂಟೆಡ್ ಟೆಕ್ನಾಲಜಿನ ಒಳಗೊಂಡು ತಯಾರು ಮಾಡ್ತಕ್ಕಂಥ ಎಣ್ಣೆ ಆಗಿರೋದ್ರಿಂದ ನಮ್ಮ ಅಡುಗೆಗಳಲ್ಲಿ ಸನ್ಪ್ಯೂರ್ ಅವರ ಫಿಸಿಕಲಿ ರಿಫೈನ್ಡ್ ಸನ್ಫ್ಲವರ್ ಆಯಿಲನ್ನು ಬಳಸ್ತಾ ಇರ್ತಕ್ಕಂಥದ್ದು. ಈಗಿಲ್ಲಿ ಎಣ್ಣೆ ಬಿಸಿಯಾಗಿದೆ. ಬಿಸಿಯಾದಂಥ ಎಣ್ಣೆಗೆ ಸ್ವಲ್ಪನೇ ಸ್ವಲ್ಪ ಸಾಸಿವೆನ ಹಾಕಿ ಈ ರೀತಿ ಸಾಸಿವೆನೂ ಸಿಡಿದಾದ ನಂತರ ಸ್ವಲ್ಪನೇ ಸ್ವಲ್ಪ ಅಂದರೆ ಚಿಟಿಕೆಯಷ್ಟು ಇಂಗನ್ನು ಹಾಕಿ ಒಂದು ಟೇಬಲ್ ಸ್ಪೂನಷ್ಟು ಕಡಲೆಬೇಳೆ ಹಾಗೆ ಒಂದು ಟೇಬಲ್ ಸ್ಪೂನಷ್ಟು ಉದ್ದಿನಬೇಳೆನೂ ಹಾಕಿ ಒಂದು ನಿಮಿಷಗಳ ಕಾಲ ಇದನ್ನು ಫ್ರೈ ಮಾಡ್ಕೋಬೇಕಾಗತ್ತೆ. ಲೋ ಫ್ಲೇಮ್ ಅಂದರೆ ಕಡಿಮೆ ಊರಿನಲ್ಲೇ ಈ ರೀತಿ ಮಿಕ್ಸ್ ಮಾಡ್ತಾನೆ ಬಿಸಿ ಮಾಡ್ಕೋಬೇಕು. ಈಗಿಲ್ಲಿ ಒಂದು ನಿಮಿಷಗಳ ಕಾಲ ಕಡಲೆಬೇಳೆ ಹಾಗೆ ಉದ್ದಿನಬೇಳೆನ ಫ್ರೈ ಮಾಡಾಯಿತು. ನಾವಿಲ್ಲಿ ನಾಲ್ಕು ಹಸಿಮೆಣಸಿನಕಾಯಿನ ಬಹಳ ಚಿಕ್ಕದಾಗಿ ಕಟ್ ಮಾಡಿ ಬಳಸ್ತಾ ಇರ್ತಕ್ಕಂಥದ್ದು. ಮೆಣಸಿನಕಾಯಿ ಯಾವೊಂದು ಹದದಲ್ಲಿ ಖಾರ ಇದೆ ಅಥವಾ ತಮ್ಮ ಇಚ್ಛಾನುಸಾರ ಖಾರನ ಏರುಪೇರು ಮಾಡ್ಕೋಬೋದು. ಹಾಗೆ ಅರ್ಧ ಇಂಚಷ್ಟು ತುರಿದಂಥ ಹಸಿ ಶುಂಠಿ, ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಹಾಕಿ ಒಂದು ಮೂವತ್ತು ಸೆಕೆಂಡ್ಗಳ ಕಾಲ ಅಥವಾ ಒಂದು ನಿಮಿಷದೊಳಗಡೆ ಇದನ್ನೆಲ್ಲ ಫ್ರೈ ಮಾಡ್ಕೋಬೇಕಾಗತ್ತೆ. ಖಂಡಿತ ಕಡಿಮೆ ಊರಿನಲ್ಲಿ ಅಂದರೆ ಲೋ ಫ್ಲೇಮ್ನಲ್ಲೇ ಇದನ್ನೆಲ್ಲ ಬಿಸಿ ಮಾಡ್ಕೋಬೇಕು. ಈಗಲಿ ಕರಿಬೇವಿನ ಸೊಪ್ಪು, ಹಸಿಮೆಣಸಿನಕಾಯಿ ಹಾಗೆ ಹಸಿ ಶುಂಠಿನ ಒಂದು ನಿಮಿಷ ಫ್ರೈ ಮಾಡಾಯಿತು. ಈ ಸಮಯದಲ್ಲಿ ಸ್ವಲ್ಪನೇ ಸ್ವಲ್ಪ ಅರಿಶಿಣದ ಪುಡಿನ ಹಾಕಿ ಒಮ್ಮೆ ಬಿಸಿ ಮಾಡ್ಕೋಬೇಕಾಗತ್ತೆ. ಈ ರೀತಿ ಬೆರೆಸಿ ಬಿಸಿ ಮಾಡ್ಕೋಬೇಕು. ಅರಿಶಿಣದ ಪುಡಿನೂ ಬೆರೆಸಿ ಬಿಸಿ ಮಾಡಿದ ನಂತರ ಈ ಸಮಯದಲ್ಲಿ ಚೆನ್ನಾಗಿ ನೆನೆಸಿ ಹಾಗೆ ಕುಕ್ಕರ್ಲಿ ಹಾಕಿ ಚೆನ್ನಾಗಿ ಬೇಯಿಸಿ ಕೂಗಿಸಿದಂಥ ಕಡಲೆಕಾಳನ್ನು ಹಾಕಿ ಒಗ್ಗರಣೆಯ ಜೊತೆಗೆ ಕಡಲೆಕಾಳನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಬೆರೆಸ್ತಾ ಒಂದು ನಿಮಿಷಗಳ ಕಾಲ ಬಿಸಿ ಮಾಡ್ಕೋಬೇಕು. ಕಡಲೆಕಾಳು ಚೆನ್ನಾಗಿ ನೆಂದಿದೆ, ಚೆನ್ನಾಗಿ ಬೆಂದಿದೆ. ಜಸ್ಟ್ ಒಗ್ಗರಣೆ ಜೊತೆಗೆ ಚೆನ್ನಾಗಿ ಬೆರೆತು ಬಿಸಿ ಆದರೆ ಸಾಕಾಗತ್ತೆ. ಆ ಕಡಲೆಕಾಳಿನ ಹುಸ್ಲಿಯ ಒಂದು ಪರಿಮಳ ಅಂದರೆ ಅರೋಮ ಏನಿದೆ ಸೂಪರಾಗಿ ಬರ್ತಾ ಇದೆ. ಖಂಡಿತ ರುಚಿ ಮಾತ್ರ ಅದ್ಭುತವಾಗೇ ಇರುತ್ತೆ. ನಾವಿಲ್ಲಿ ಒಂದು ಕಪ್ ಅಳತೆ ಕಡಲೆಕಾಳು ಉಸ್ಲಿ ನೆನೆಸಿ ಮಾಡೋದಕ್ಕೆ ಏನು ಬೇಕೋ ಅಷ್ಟು ಪದಾರ್ಥಗಳನ್ನ ತಿಳಿಸಿರ್ತಕ್ಕಂಥದ್ದು. ಅಂದರೆ ಒಂದು ಕಾಲು ಕೆ ಜಿಯಷ್ಟು ಕಡಲೆಕಾಳನ್ನು ನೆನೆಸಿ ಉಸ್ಲಿ ಮಾಡ್ಕೊಳ್ಳೋದಕ್ಕೆ ತಮ್ಮ ಇಚ್ಛಾನುಸಾರ ಒಂದು ಕೆ ಜಿಗೆ ಬೇಕಾದ್ರೂ ಮಾಡ್ಕೊಳ್ಳಿ, ಅರ್ಧ ಕೆ ಜಿಗೆ ಬೇಕಾದ್ರೂ ಮಾಡ್ಕೊಳ್ಳಿ. ಆದರೆ ಮಿಕ್ಕೆಲ್ಲ ಪದಾರ್ಥಗಳನ್ನು ನೀವು ಡಬ್ಬಲ್ ಅಥವಾ ತ್ರಿಬಲ್ ಮಾಡ್ತಾ ಹೋದರೆ ನಿಮ್ಗೆ ಅದೇ ಅಳತೆ ಸಿಕ್ಬಿಡುತ್ತೆ. ಖಂಡಿತ ಯಾರಿಗೇ ಆಗಲಿ ಇದನ್ನು ನೋಡ್ತಾ ಇದ್ರೆ ತಿನ್ನಬೇಕು ಅಂತ ಆಸೆ ಆಗುತ್ತೆ, ಅಷ್ಟು ಸೊಗಸಾಗಿದೆ. ಒಂದು ನಿಮಿಷ ಚೆನ್ನಾಗಿ ಬೆರೆಸಿ ಬಿಸಿ ಮಾಡಾಯಿತು. ಈ ಸಮಯದಲ್ಲಿ ಫ್ಲೇಮನ್ನು ಆಫ್ ಮಾಡೋಣ. ಹಾಗೆ ಅರ್ಧ ಕಪ್ ಅಳತೆಯ ತೆಂಗಿನಕಾಯಿ ತುರಿನ ನಾವಿಲ್ಲಿ ಬಳಸ್ತಾ ಇರ್ತಕ್ಕಂಥದ್ದು. ತಮ್ಮ ಇಚ್ಛಾನುಸಾರ ತೆಂಗಿನಕಾಯಿ ತುರಿನೂ ಸಹ ಏರುಪೇರು ಮಾಡ್ಕೋಬೋದು. ಈಗ ತೆಂಗಿನಕಾಯಿ ತುರಿನೂ ಹಾಕಾದ್ಮೇಲೆ ಜೊತೆಗೆ ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಸಹ ಹಾಕಿ, ಜೊತೆಗೆ ಒಂದು ಟೀ ಸ್ಪೂನಷ್ಟು ತಾಜಾ ನಿಂಬೆಹಣ್ಣಿನ ರಸನ ಹಾಕಿ ಮಿಕ್ಸ್ ಮಾಡ್ಕೊಂಡ್ರಾಯ್ತು. ಬಹಳ ಸೊಗಸಾದ, ನೋಡೋದಕ್ಕೆ ಸೂಪರಾಗಿರ್ತಕ್ಕಂಥ, ಒಳ್ಳೆ ಅರೋಮ ಬರ್ತಾ ಇರ್ತಕ್ಕಂಥ, ಬಿಸಿಯಾಗಿರ್ತಕ್ಕಂಥ, ತಿನ್ನೋದಕ್ಕೆ ರುಚಿಯಾಗಿರ್ತಕ್ಕಂಥ, ಎಲ್ಲದಕ್ಕಿಂತ ಹೆಚ್ಚಾಗಿ ದೇವರ ನೈವೇದ್ಯಕ್ಕೆ ಸಿದ್ಧವಾಗಿರ್ತಕ್ಕಂಥ ಒಂದು ಪ್ರಸಾದ ಕಡಲೆ ಉಸ್ಲಿ ಬೊಂಬಟ್ಟಾಗಿ ಸಿದ್ಧವಾಗಿದೆ. ನೋಡಿದ್ರಲ್ಲ, ಬಹಳ ಈಸಿಯಾಗಿ ಬಹಳ ಸುಲಭವಾಗಿ ಒಂದು ಕಡಲೆ ಉಸ್ಲಿನ ತಯಾರು ಮಾಡ್ಕೋಬೋದು. ಏನಪ್ಪ ಅಂದರೆ ಕಡಲೆಕಾಳು ನೀವು ನೆನೆಸ್ಕೊಂಡ್ಬಿಟ್ರೆ ಸಾಕು, ತುಂಬ ಬೇಗ, ಅದು ಬೇಕಾದಾಗ, ಬರೀ ವಿನಾಯಕ ಚತುರ್ಥಿನೇ ಅಂತಲ್ಲ, ಮಿಕ್ಕಿದ ದಿನ ಯಾವುದೇ ಒಂದು ಹಬ್ಬ ಹರಿದಿನ ಹಾಗೆ ಪೂಜೆ ಪುನಸ್ಕಾರ ಮಾಡಬೇಕಾದ್ರೆ ಇದನ್ನು ಪ್ರಸಾದವಾಗಿ ನೀವು ಮನೆಯಲ್ಲೇ ಸುಲಭವಾಗಿ ಸಿದ್ಧ ಮಾಡ್ಕೋಬೋದು ಅಂತ ಹೇಳ್ತಾ, ಹಾಗಿದ್ರೆ ಇವತ್ತು ಈ ವಿಡಿಯೋ ಮೂಲಕ ನಾ ಮಾಡಿ ತಿಳಿಸಿದಂಥ ಕಡಲೆಕಾಳು ಹುಸ್ಲಿ ತಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಈ ರೆಸಿಪಿ ಬಗ್ಗೆ ತಮಗಿರ್ತಕ್ಕಂಥ ಅನಿಸಿಕೆ ಅಭಿಪ್ರಾಯನ ತಿಳಿಸೋದನ್ನು ಮರಿಬೇಡಿ. ಎಲ್ಲದಕ್ಕಿಂತ ಹೆಚ್ಚಾಗಿ ಈ ವಿಡಿಯೋನ ಮತ್ತೊಬ್ಬರಿಗೂ ಹೆಲ್ಪ್ ಆಗೋ ಹಾಗೆ ಶೇರ್ ಮಾಡಿ ಅಂತ ಹೇಳ್ತಾ ತಮಗೆಲ್ಲರಿಗೂ ಧನ್ಯವಾದನ ತಿಳಿಸ್ತಾ ಇದ್ದೀವಿ. ಮತ್ತೊಂದು ಹೊಸ ವಿಡಿಯೋದಲ್ಲಿ ಹೊಸ ರೆಸಿಪಿ ಜೊತೆ ತಮ್ಮನ್ನು ಭೇಟಿ ಮಾಡ್ತೀವಿ. ಅಲ್ಲಿವರೆಗೂ ನಮಸ್ಕಾರ ವೀಕ್ಷಕರೇ.